ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಕರ್ನಾಟಕ ರಾಜ್ಯದಲ್ಲಿ ನಾನ್ನೂರ ಐವತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಿವೆ. ಸುಮಾರು ಎಂಟು ಸಾವಿರ ಜನ ಅತಿಥಿ ಉಪನ್ಯಾಸಕರು ಈ ರಾಜ್ಯದಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಎಂಟು ಸಾವಿರ ಜನ. ಅದರಲ್ಲಿ ಸುಮಾರು ಐದು ಸಾವಿರ ಜನ ಯು ಜಿ ಸಿ ಕ್ವಾಲಿಫೈಡ್ ಇರ್ತಕ್ಕಂಥವ್ರು ಮತ್ತು ಐದು ಸಾವಿರ ಜನ ನಾನ್ ಯು ಜಿ ಸಿ ಕ್ವಾಲಿಫೈಡ್ ಇರ್ತಕ್ಕಂಥವ್ರು ಕೆಲಸ ಮಾಡ್ತಾ ಇದ್ದಾರೆ. ಬಟ್ ದುರಂತ ಏನಂದರೆ, ನಮ್ಮ ನಾಳ್ತಕ್ಕಂಥ ಸರ್ಕಾರಗಳು ಸುಮಾರು ಈಗಾಗಲೇ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳ ಕಾಲ ಸುದೀರ್ಘವಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದೇವೆ. ಆದರೆ ಸರ್ಕಾರಗಳು ಕಾಲ ಕಾಲಕ್ಕೆ ಪದೇ ಪದೇ ಈ ನೋಟಿಫಿಕೇಶನ್ ನೆಪದಲ್ಲಿ ಯು ಜಿ ಸಿ ಒಂದು ಕಡೆ, ನಾನ್ ಯು ಜಿ ಸಿ ಒಂದು ಕಡೆ ಅಂತ ಹೇಳ್ಬಿಟ್ಟು ನಮ್ಮ ನಮ್ಮಲ್ಲೇ ನಮ್ಮನ್ನು ಒಡೆದಾಳ್ತಕ್ಕಂಥ ನೀತಿಯನ್ನು ಸರ್ಕಾರಗಳು ಮಾಡ್ತಾ ಇದ್ದಾವೆ. ಉನ್ನತ ಶಿಕ್ಷಣ ಸಚಿವರು ಕೂಡ ಇದಕ್ಕೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ. ಇಲ್ಲ, ಇವತ್ತು according to U G C ನಿಯಮಾವಳಿ ಪ್ರಕಾರ ನಾವು ಮಾಡಬೇಕಾಗ್ತದೆ, ಮತ್ತು ಯು ಜಿ ಸಿ ನಿಯಮಾವಳಿಯನ್ನು ಬಿಟ್ಟು ನಾವು ಮಾಡೋಕ್ಕೆ ಬರಲ್ಲ ಅಂತ ಅವರು ಒಂದು ಕಡೆ ಹೇಳ್ತಾ ಇದ್ದಾರೆ. ಸುಮಾರು ಈ ರಾಜ್ಯದಲ್ಲಿ ಇಷ್ಟು ಜನ ಈಗ ಓ only U G C qualified person ಆದವರಿಗೆ ಮಾತ್ರ, ಎಲಿಜಿಬಲ್ ಆದವರಿಗೆ ಮಾತ್ರ ನಾವು ಅತಿಥಿ ಉಪನ್ಯಾಸಕರ ಹುದ್ದೆಗೆ ನಾವು ತೆಗೆದುಕೊಳ್ತಕ್ಕಂಥ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಸ್ಪಷ್ಟವಾಗಿರ್ತಕ್ಕಂಥ ಆದೇಶವನ್ನು ಅವರು ರವಾನೆ ಮಾಡ್ತಾ ಇದ್ದಾರೆ. ಇದನ್ನು ನಾನು ಕರ್ನಾಟಕ ರಾಜ್ಯ ಅತಿಥಿ ಉಪನ್ಯಾಸಕರ ರಾಜ್ಯ ಗೌರವಾಧ್ಯಕ್ಷನಾಗಿ ಮತ್ತು Ballari ಜಿಲ್ಲೆಯ ಜಿಲ್ಲಾಧ್ಯಕ್ಷನಾಗಿ ಇದನ್ನು ಅತ್ಯಂತ ಕಠೋರವಾಗಿ ಇದನ್ನು ನಾನು ಸ್ವಾಗತ ಮಾಡೋದಲ್ಲ. ಈ ನಿಲುವು ಏನಿದೆಲ್ಲ ಸರ್ಕಾರದ ನಿಲುವು, ಇದು ಅತ್ಯಂತ ಮರಣ ಶಾಸನ ಆಗಿದೆ ಅತಿಥಿ ಉಪನ್ಯಾಸಕರ ಪಾಲಿಗೆ. ಇಂಥ ಮರಣ ಶಾಸನಗಳು ಅತಿಥಿ ಉಪನ್ಯಾಸಕರ ಮನಸ್ಸಿಗೆ ಘಾಸಿಯನ್ನು ಉಂಟು ಮಾಡ್ತದೆ. ಎಷ್ಟೋ ಜನ ಅತಿಥಿ ಉಪನ್ಯಾಸಕರು ಮಾನಸಿಕವಾಗಿ ಕುಗ್ಗಿ ಹೋಗ್ತಾ ಇದ್ದಾರೆ. ಯಾಕಂತಂದರೆ ನಮ್ಮ ಪಕ್ಕದ ರಾಜ್ಯದಲ್ಲಿ ಆಂಧ್ರ ಪ್ರದೇಶ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು, ಜಮ್ಮು ಕಾಶ್ಮೀರ ಆಗಿರ್ಬೋದು, ಆಮೇಲೆ ಹರಿಯಾಣ ಸರ್ಕಾರ ಆಗಿರ್ಬೋದು, ಡೆಲ್ಲಿ ಸರ್ಕಾರ ಆಗಿರ್ಬೋದು, ಈಗಾಗಲೇ ಸುಮಾರು ಅರವತ್ತೇಳು ಸಾವಿರ ರೂಪಾಯಿಗಳನ್ನು ಫಿಟ್ ಮಾಡಿಬಿಟ್ಟು ಇವತ್ತು ಸ್ಟೇಟ್ ಸ್ಕೇಲನ್ನು ಒದಗಿಸ್ತಕ್ಕಂಥ ನಿದರ್ಶನಗಳು ಇವತ್ತಿದಾವೆ. ಈಗಾಗಲೇ ಸುಮಾರು ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಈ ಸ್ಯಾಲ್ರಿಯನ್ನು ನಾಲ್ಕು ಸ್ಲ್ಯಾಬ್ನಲ್ಲಿ ಮಾಡ್ತಾ ಇದ್ದಾರೆ ಸರ್. ಇವತ್ತು ಏನಪ್ಪ ಅಂತಂದರೆ ಒಂದು ಇಪ್ಪತ್ತೆಂಟು ಸಾವಿರ, ಆಮೇಲೆ ಮೂವತ್ತು ಮೂವತ್ತೆರಡು ಸಾವಿರ, ಮೂವತ್ತಾರು ಸಾವಿರ, ಆಮೇಲೆ ನಲವತ್ತು ಸಾವಿರ. ಈ ಥರ ನಾಲ್ಕು ಸ್ಲ್ಯಾಬ್ಗಳನ್ನು ಮಾಡಿಬಿಟ್ಟು ಯು ಜಿ ಸಿ ಮಾನ್ಯತೆ ಪಡೆದಿರ್ತಕ್ಕಂಥ ಏನು ಉಪನ್ಯಾಸಕರಿಗೆ ಕೇವಲ ನಲವತ್ತು ಸಾವಿರ, ಅದು ಹತ್ತು ವರ್ಷ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.